ಪ್ರಿಯ ವೀಕ್ಷಕರೇ, ಇದು ಪೃಥ್ವಿರಾಜ ಎಕ್ಸ್ಕ್ಲೂಸಿವ್. ಶಿರಸಿ ಜನತೆ ಬಹು ಕಾತರದಿಂದ ಕಾಯುತ್ತಿರುವ ಬಸ್ ನಿಲ್ದಾಣ ಉದ್ಘಾಟನಾ ಸಮಾರಂಭ ದಿನದಿಂದ ದಿನಕ್ಕೆ ಮರೀಚಿಕೆಯಾಗುತ್ತಲೇ ಸಾಗಿದೆ. ಹದಿನೈದಕ್ಕೆ, ಇಪ್ಪತ್ತೊಂದಕ್ಕೆ, ಇಪ್ಪತ್ತಾರಕ್ಕೆ ಹೀಗೆ ಉದ್ಘಾಟನೆ ಅನ್ನುತ್ತಲೇ ಸಾಗಿದ ಊಹಾಪೋಹಗಳೆಲ್ಲ ಈಗ ಟುಸ್ಸೆಂದಿದೆ. ನಮ್ಮ ವೀಕ್ಷಕರೇ, ಈಗ ಮಾರ್ಚ್ ಮೂರರಿಂದ ವಿಧಾನಸಭೆ ಅಧಿವೇಶನ ಪ್ರಾರಂಭಗೊಳ್ಳಲಿದೆ. ಅಲ್ಲಿಗೆ ಬಸ್ ನಿಲ್ದಾಣ ಉದ್ಘಾಟನೆ ಸದ್ಯಕ್ಕಂತೂ ಇಲ್ಲ, ಇದು ಸತ್ಯ. ಅಂದಹಾಗೆ ವೀಕ್ಷಕರೇ, ಆರು ಕೋಟಿ ಎಂಬತ್ತೇಳು ಲಕ್ಷ ರೂಪಾಯಿಗಳ ಬೃಹತ್ ಮೊತ್ತದ ಈ ಹೊಸ ಬಸ್ ನಿಲ್ದಾಣವನ್ನು ಒಮ್ಮೆ ಹೊಕ್ಕಿದರೆ ಭಸ್ಮಾಸುರರ ಕೈಚಳಕವೇ ದುತ್ತೆಂದು ಎದುರು ಎದುರಾಗುತ್ತದೆ. ಬೇಕಾಬಿಟ್ಟಿ ಪ್ಲಾನ್, ಬೇಕಾಬಿಟ್ಟಿ ಕಾಮಗಾರಿಗಳು ಹೊರ ಸುಂದರ ಒಳ ಕಾಗೆ ಬಂಗಾರದ ಕತೆ ಹೇಳಿಬಿಡುತ್ತವೆ. ಮಹಾನ್ ಕಿಲಾಡಿ ಗುತ್ತಿಗೆದಾರ ಬಿ ಬಿ ಪಾಟೀಲ್ ಇದರ ರೂವಾರಿ. ಇದೇ ಕಾಮಗಾರಿಯ ಬಗ್ಗೆ, ಅದರ ಕಳಪೆತನದ ಬಗ್ಗೆ ಸ್ವತಃ ಸಾರಿಗೆ ಇಲಾಖೆಯ ಶಿರಸಿ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ವಿನೋದ್ ನಾಯ್ಕ್ ಹುಬ್ಬಳ್ಳಿಯ ಹಿರಿಯ ಅಧಿಕಾರಿಗಳಿಗೆ ದೂರಿನ ವರದಿ ಕೂಡ ನೀಡಿದ್ದಾರೆ. ಆದರೆ ಆ ವರದಿಯಲ್ಲಿ ಕೋಟ್ ಮಾಡಿದ ಕಾಮಗಾರಿಗಳು ಈಗ ಸರಿಯಾಗಿವೆಯೇ ಎಂಬುದರ ಮಾಹಿತಿಯೇ ಇಲ್ಲ. ಅಷ್ಟೇ ಅಲ್ಲ ವೀಕ್ಷಕರೇ, ಇದೇ ಎಇಇ ವಿನೋದ್ ನಾಯ್ಕ್ ಕಾಮಗಾರಿ ಶೇಕಡಾ ನೂರರಷ್ಟು ಮುಗಿದಿದೆ ಈಗ ಎನ್ನುತ್ತಾರೆ. ಆದರೆ ಸಾರಿಗೆ ಇಲಾಖೆಯ ಹಿರಿಯ ಅಧಿಕಾರಿಯನ್ನು ಪೃಥ್ವಿರಾಜ ಸಂಪರ್ಕಿಸಿದಾಗ ಪೂರ್ತಿಯಾಗಿಲ್ಲ, ಪ್ಯಾಚ್ ವರ್ಕ್ಗಳಿವೆ ಹಾಗೂ ಇನ್ನೊಂದು ಸುತ್ತಿನ ಬಣ್ಣ ಬಳಿಯುವ ಕಾಮಗಾರಿ ಇದೆ ಎಂಬ ಉತ್ತರ ಲಭ್ಯವಾಗುತ್ತದೆ. ಪ್ರಿಯ ವೀಕ್ಷಕರೇ, ಈ ಕಣ್ಣ ಮುಚ್ಚಾಲೆ ಆಟದ ಹಿಂದಿನ ಅಸಲಿ ರಹಸ್ಯ ಏನೆಂಬುದೇ ಇಲ್ಲಿ ಚಿದಂಬರ ರಹಸ್ಯ. ಅಷ್ಟಕ್ಕೂ ಈಗ ಇಲ್ಲಿ ಬಸ್ ನಿಲ್ದಾಣದ ಗ್ರೌಂಡ್ ಫ್ಲೋರ್ ಕುಡುಕರ ಪೋಲಿಗಳ ಅಡ್ಡೆಗಳಾಗಿ ರಾತ್ರಿ ತೆರೆದುಕೊಳ್ಳುತ್ತಿರುವುದಂತೂ ಸುಳ್ಳಲ್ಲ. ಗಾಂಜಾ ಅಮಲಿಗರ ಓಡಾಟ, ಅನೈತಿಕ ಚಟುವಟಿಕೆಗಳಿಗೆ, ಕೆಲವೊಮ್ಮೆ ಶೌಚಗಳಿಗೂ ಇದು ಬಳಕೆಯಾಗುತ್ತಿರುವುದು ಸತ್ಯಾಸಿ ಸತ್ಯ.
ಇಲ್ಲಿ ಕಾವಲುಗಾರ ಒಬ್ಬ ಬಿಟ್ಟರೆ ಬೇರಾರೂ ಕಾಣಸಿಗುವುದೂ ಇಲ್ಲ. ಹಿರಿಯ ಅಧಿಕಾರಿಯೇ ಹೇಳುವಂತೆ ಕಾಮಗಾರಿಯೇ ಮುಗಿದಿಲ್ಲ, ಇನ್ನು ಉದ್ಘಾಟನೆ ಹೇಗೆ? ಶಾಸಕರು ಡೇಟ್ ಕೊಟ್ಟರೆ ಉದ್ಘಾಟನೆ ಎನ್ನುವ ಸುದ್ದಿ ಹರಡಿದೆ. ಆದರೆ ಪ್ರಿಯ ವೀಕ್ಷಕರೇ, ಕಾಮಗಾರಿಯೇ ಇನ್ನೂ ಪೂರ್ತಿಯಾಗಿಲ್ಲ. ಈ ಮಧ್ಯೆ ಗುತ್ತಿಗೆದಾರ ಬಿ ಬಿ ಪಾಟೀಲ್ ಈ ಕಟ್ಟಡವನ್ನು ಇದುವರೆಗೂ ಹ್ಯಾಂಡ್ ಓವರ್ ಮಾಡಿಲ್ಲ ಎಂದು ಹೇಳಲಾಗಿದೆ. ಇನ್ನೊಂದು ಮೂಲಗಳ ಪ್ರಕಾರ ಗುತ್ತಿಗೆದಾರನಿಗೆ ಇಲಾಖೆಯಿಂದ ಬಿಲ್ ಪಾವತಿ ಕೂಡ ಆಗಿಲ್ಲ, ಅದಕ್ಕಾಗಿ ಹ್ಯಾಂಡ್ ಓವರ್ ಮಾಡಿಲ್ಲ ಎಂದು ತಿಳಿದು ಬರುತ್ತದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಇಲ್ಲಿ ಇನ್ನೊಂದು ಸುದ್ದಿಯೂ ಗಾಳಿಯಲ್ಲಿ ಹರಿದಾಡುತ್ತಿದೆ. ಈ ಹೊಸ ಬಸ್ ನಿಲ್ದಾಣ ನಿರ್ಮಾಣದ ಹಿಂದಿನ ಅಪಸವ್ಯಗಳಿಗೆ ಹುಬ್ಬಳ್ಳಿ ವಾಯುವ್ಯ ರಸ್ತೆ ಸಾರಿಗೆ ನಿಗಮದ ಹಿರಿಯ ಅಧಿಕಾರಿಯೊಬ್ಬನ ಕರಿನೆರಳಿರುವ ಬಗ್ಗೆಯೂ ಕೇಳಿಬರುತ್ತಿರುವುದು ಸುಳ್ಳಲ್ಲ. ಪ್ರಿಯ ವೀಕ್ಷಕರೇ, ಆರು ಕೋಟಿ ಎಂಬತ್ತೇಳು ಲಕ್ಷ ರೂಪಾಯಿಗಳ ಮೊತ್ತದ ಈ ಕಾಮಗಾರಿ ಜುಲೈ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದೇ ಮುಗಿಯಬೇಕಿತ್ತು, ಮುಗಿದಿಲ್ಲ. ಬಸ್ ನಿಲ್ದಾಣದ ಗ್ರೌಂಡ್ ಫ್ಲೋರ್ ಬಸ್ ನಿಲ್ದಾಣಕ್ಕಿಂತ ವಿಶಾಲವಾಗಿದೆ. ಅಂದ ಹಾಗೆ ಇದರ ಉಪಯೋಗ ಏನು ಗೊತ್ತೇ? ಇದು ಬೈಕ್ ಸ್ಟ್ಯಾಂಡ್. ಮೂಗಿಗಿಂತ ಮೂಗುತಿ ಭಾರ ಎಂಬಂತೆ ಇಂಜಿನಿಯರ್ಗಳ ನಡೆ ಇದೆ ಇಲ್ಲಿ. ದೊಡ್ಡ ಗೌಡೌನ್ ರೀತಿಯಲ್ಲಿ ಇದು ನಿರ್ಮಾಣವಾಗಿದೆ. ಪ್ಲಾನ್ ನಮ್ಮದು, ದುಡ್ಡು ಜನರದ್ದು, ಕಿಸೆ ತುಂಬಿದ್ದು ಭ್ರಷ್ಟರದ್ದು. ಇದು ಸದ್ಯದ ಇಲ್ಲಿಯ ಸ್ಲೋಗನ್. ಪ್ರಿಯ ವೀಕ್ಷಕರೇ, ಶಿರಸಿಯ ಜನತೆಗೆ ಹಳೆಯ ತಾತ್ಕಾಲಿಕ ಬಸ್ ನಿಲ್ದಾಣದ ಕಿರಿಕಿರಿಯಿಂದ ಸದ್ಯಕ್ಕಂತೂ ಮುಕ್ತಿ ಇಲ್ಲ. ಬೆಂಕಿಗೆ ಗಂಟೆ ಕಟ್ಟುವವರಾರು? ಇದು ಸದ್ಯದ ಪ್ರಶ್ನೆ. PRATHVIRAJ news, Sirsi.